ಮುಗಿಲ ಚುಂಬನ ಆದಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅಂದಾಗ ಮೈಸೂರು ಎಚ್ ಡಿ ಕೋಟೆ ಹತ್ರ ಹೋಗಿ ಲೊಕೇಶನ್ ನೋಡೋಕೆ ಹೋಗ್ತಾರೆ. ಲೊಕೇಶನ್ ನೋಡ್ಕೊಂಡು ಸರಿ ಬೆಂಗಳೂರು ಟ್ರಾವೆಲ್ ಮಾಡೋದು ಬೇಡ, ಮತ್ತು ಮೈಸೂರಲ್ಲಿ ಸ್ಟೇ ಆಗ್ತಾರೆ. ಆ್ಯಕ್ಚುಲಿ ಆವಾಗ ಮೈಸೂರಿಗೆ ಹೋಗ್ಬೇಕಾದ್ರೆ ನನ್ನ ನನಗೆ ಕರೆದಿದ್ರು, ಬಾರೋ ಈ ಥರ ಲೊಕೇಶನ್ ನೋಡೋಕೆ ಹೋಗ್ತಾ ಇದ್ದೀನಿ. ಅದೇ ನನಗೆ ಆವಾಗ ಅವರು ಮುಗಿಲ ಚುಂಬನ ರಿಲೀಸ್ಗಿಂತ ಮುಂಚೆ ನಾನು ಕಂಟಿನ್ಯೂ ಅವ್ರು ನನಗೆ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಹಿಂಗೆ ಮಾಡ್ತಿದ್ದೀನಿ ಕಣ, ಹಂಗೆ ಮಾಡ್ತಿದ್ದೀನಿ ಕಣ, ಹೀಗೆ ಯಾರೂ ಇಲ್ಲ ನನ್ನ ಜೊತೆಲಿ, ನೀನು ಇದ್ಬಿಡು. ಅವ್ರ ಅವ್ರ ಆಸೆ ಇದ್ದಿದ್ದೇನೆಂದರೆ, ನಾನು ತುಂಬ ಕಷ್ಟವಾಗಿದ್ದಾಗ ಇವ್ನು ನನ್ನ ಜೊತೆಲಿದ್ದ, ಈಗ ನನಗೆ ಸುಖ ಸಂಪತ್ತು ಸಿಕ್ಕಿದೆ, ಈ ಟೈಮಲ್ಲಿ ಇವ್ನು ನನ್ನ ಜೊತೆಲಿ ಇಲ್ವಲ್ಲ, ಇವನೇನಾದರೂ ಮಾಡಿ ನನ್ನ ಜೊತೆಗೆ ತಗೋಬೇಕು, ನಾವು ಮತ್ತೆ ನನ್ನ ನನ್ನ ಜೊತೆಲಿ ಇಟ್ಕೋಬೇಕು ಅನ್ನೋದು ತುಂಬ ಅವ್ರಿಗೆ ತಲೆಯಲ್ಲಿತ್ತು. ನಾನು ಈ ಸ್ವಲ್ಪ ಈ ನೋವುಗಳು ಅವು ಇವೆಲ್ಲ ಸ್ವಲ್ಪ ನಾನು ಸೆಂಟ್ರಲ್ ನೋಡಿದ್ನಲ್ಲ, ಒಂದು ಸ್ವಲ್ಪ ನನಗೇನಾಗುತ್ತೆ, ಒಂದು ಸರಿ ಅದು ನೋಡಿದ್ಮೇಲೆ ಮತ್ತೆ ನನ್ನ ನನ್ನ ಕಣ್ಣಿಗೆ ಯಾವಾಗ ಅದೇ ಕಾಣಿಸ್ತಾನೆ ಇರುತ್ತೆ, ಮತ್ತು ಅದು ಡೈಜೆಷನ್ ಆಗಲ್ಲ, ನನಗೆ ಜೀರ್ಣ ಆಗಲ್ಲ, ಅಷ್ಟು ಬೇಗ ನಾನು ಮರೆಯಲ್ಲ ನಾನು. ಹಾಗಾಗಿ ಅಯ್ಯೋ ಮತ್ತೆ ಹೋದ್ರೆ ಅದೇ ರಾಮಾಯಣ ಅದೇ ಕಥೆ ಆಗುತ್ತೆ, ಮತ್ತೆ ಯಾವಾಗ ಮತ್ತೆ ಸೇಮ್ ಹಳೇದನ್ನೆಲ್ಲ ಮತ್ತೆ ಎಲ್ಲಿ ರಿಪೀಟ್ ಆಗುತ್ತೋ ಅನ್ನೋದು ನನಗೆ ಒಂಚೂರು ಇದು. ನಾನು ಹೆಂಗಿದ್ರು ಇವಾಗ ಚೆನ್ನಾಗಿದ್ದೀನಲ್ವ, ಹಾಗೆ ಇರೋಣ, ನನ್ನ ನನ್ನ ಮನಸ್ಥಿತಿ ಆ ಥರ ಇತ್ತು. ಕೆಲವರು ಬ್ರೈನ್ ವಾಶ್ ಮಾಡ್ತಿದ್ರು ನನಗೆ, ನಾನು ಹಾಗಾಗಿ ಅವ್ರ ಜೊತೆ ಹೋಗೋಕೆ ಇಷ್ಟಪಡ್ತಿಲ್ಲ, ಅವರೇ ಫಾಲೋ ಮಾಡೋರು ನನ್ನ ಕರಿಯೋರು. ಅವಾಗ ಅವಾಗ ಪ್ರತಿಯೊಂದು ಸನ್ನಿವೇಶ ಹೇಳ್ಕೊಳೋರು, ನಾನು ಹಿಂಗೆ ಹೋಗ್ತಿದ್ದೀನಿ ಕಣ, ಹಿಂಗೆ ಇಲ್ಲಿದ್ದ ಕಣ, ಹಿಂಗೆ ಮಾಡ್ತೀನಿ ಈ ಕಣ, ಹೀಗೆ ಹೀಗೆ ಅಂತ ಹೇಳೋರು. ಸರಿ ಸರ್ ಮಾಡಿ ಸರ್, ನಾನು ಬರ್ತೀನಿ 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 ಅಂತ ಹೇಳ್ತಾ ಇದ್ದೆ. ನೋಡಿದ್ರೆ ಮೈಸೂರಿಗೂ ಕೂಡ ಕರೆದ್ರು, ನಾನು ಬಂದಿಲ್ಲ. ನೋಡಿದ್ರೆ ಆಮೇಲೆ ವಿಷಯ ಬರುತ್ತೆ ಟಿ ವಿಯಲ್ಲಿ, ರಘುವೀರ್ ಅರೆಸ್ಟ್ ಆಗಿದ್ದಾರೆ ಅಂತ. ಅಲ್ಲಿ ಇದು ಆ್ಯಕ್ಚುಲಿ ನಾನು ಇದು ಸಿನಿಮಾದವ್ರಿಗೆ ಹೆಸರು ಮಾಡಿರೋರಿಗೆ ಬ್ಯೂಟಿಫುಲ್ ಸಂದೇಶ ಇದು. ಕೆಲವರು ಈ ಫೋಟೋಗಳು ಅವು ಇವು ತೊಗೊತಾರಲ್ವ, ಕೆಲವ್ರು ಫೋಟೋ ತೊಗೊಂಡು, ಕೆಲವ್ರು ನಂಬರ್ಗಳು, ಕೆಲವ್ರು ಕಾಂಟ್ಯಾಕ್ಟ್ಸ್ ಎಲ್ಲ ತೊಗೊತಾರಲ್ವ, ಕೆಲವರು ಎಷ್ಟು ಮಟ್ಟಕ್ಕೆ ನಮ್ಮನ್ನು ಸಿನಿಮಾ ನಟರನ್ನ ನಟಿಯವ್ರನ್ನ ಮಿಸ್ಯೂಸ್ ಮಾಡ್ಕೊತಾರೆ ಅಂದರೆ ಕೆಲವರು, ಎಲ್ಲರೂ ಅಲ್ಲ ಕೆಲವರು. ಅದಕ್ಕೆ ಕಾರಣ ರಘುವೀರೇ ಉದಾಹರಣೆ. ಏನಕ್ಕಂದರೆ ಒಬ್ಬ ರಘುವೀರ್ ಸರ್ ಜೊತೆಲಿ ಯಾರೋ ಒಬ್ಬ ಸಂಪರ್ಕದಲ್ಲಿದ್ದಾನೆ. ಅವ್ರೇನು ಮಾಡಿದ್ದಾನೆ ಅಂದರೆ, ಯಾರೋ ಒಬ್ಬರು ರಘುವೀರ್ ಅಭಿಮಾನಿ, ಒಂದು ಹೆಂಗಸು, ಆ ಹೆಂಗ್ಸ್ ಹತ್ರ ನನಗೆ ರಘುವೀರ್ ಹಿಂಗೆ ಪರಿಚಯ ಇದ್ದಾರೆ ಹಂಗೆ ಪರಿಚಯ ಇದ್ದಾರೆ ಅಂತ ಅವ್ನು ಹೇಳ್ಕೊಂಡಿದ್ದಾನೆ. ಅದನ್ನು ಆ ಹೆಂಗ್ಸು ಖುಷಿ ಪಟ್ಟಿದ್ದಾರೆ, ರಘುವೀರ್ನ ನಾನು ನೋಡ್ತೀನಾ, ಅವ್ರು ನನ್ನ ಪರ್ ನಿಮಗೆ ಪರಿಚಯ ಅಂತ, ಹಾಂ ನನ್ನ ಪರಿಚಯ ಅಂತ ಹೇಳಿದ್ದಾನೆ. ಆ ವ್ಯಕ್ತಿ ಅವನು ಎಷ್ಟು ಒಂದು ಕೂರಿ ಅಂದರೆ, ಅವನು ರಾವಣನಲ್ಲಾದರೂ ಒಂದು ಎಲ್ಲೋ ಒಂದು ಕಡೆ ಒಂದು ಒಳ್ಳೆತನ ಇದೆ ಅಂತ ಹೇಳ್ಬೋದು, ಅವನು ಅದಕ್ಕಿಂತ ಅದುವನಾಗಿರೋ ವ್ಯಕ್ತಿ ಅಂತಲೇ ಹೇಳ್ಬೋದು. ರಘುವೀರ್ ನನ್ಗೆ ತುಂಬ ಕ್ಲೋಸು ಪರಿಚಯ ಅಂತ ಹೇಳಿ ಆ ಹೆಣ್ಣನ್ನ ಬುಟ್ಟಿಗೆ ಬಳಸ್ಕೊಳಕ್ಕೋಸ್ಕರ ಅವನು ಆ ಹೆಣ್ಣು ಜೊತೆ ಕಮ್ಯುನಿಕೇಷನ್ ಮಾಡ್ಕೊಂಡಿದ್ದಾನೆ. ಮಾಡಿಕೊಂಡು ನಾನು ಬಾ ರಘುವೀರ್ನ ತೋರಿಸ್ತೀನಿ ಹಾಗೀಗಂತ ಹೇಳಿ ಸಮಥಿಂಗ್ ಅವ್ರ್ಯಾರೋ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಆವಾಗ ರಘುವೀರ್ ಸರ್ ಬಂದಿದ್ದಾರೆ, ಈ ವ್ಯಕ್ತಿನ ರಘುವೀರ್ ಕರ್ ಕರೆದಿದ್ದಾರೆ, ರೂಮ್ಗೆ ಹೋಗಿದ್ದಾನೆ. ಇವನು ಆ ಜಾಗದಲ್ಲಿ ರಘುವೀರ್ನ ರೂಮ್ ಬಿಟ್ಕೊಡಿ ಅಂತ ಕೇಳಿದ್ದಾನೆ.
ಇವ್ರೇನು ಮಾಡಿದ್ದಾರೆ, ಏ ನಾನು ಸಿನಿಮಾ ಮಾಡೋಕ್ಕೆ ಬಂದಿರೋದಲ್ಲಪ್ಪ, ನಿನ್ನ ರೂಮ್ ನಿನಗೇನು ನಿನಗೆ ರೂಮ್ ಬಿಟ್ಕೊಡಕ್ಕಲ್ಲ ಅಂತ ಇವ್ರು ಏನೋ ಕುಡ್ದಿದ್ದ ಗಾಂಧಲ್ಲಿ ಏನೋ ಮಾತಾಡಿದ್ದಾರೆ. ಇವನ್ನೆಲ್ಲ ಹಾಗೆ ಹೀಗೆ ಅಂತ ಏನೇನೋ ಕೆಲವೊಂದು ವಿಷಯಗಳು ಮಾತಾಡಿದ್ದಾನೆ. ಇವ್ರೇನು ಮಾಡಿದ್ದಾರೆ, ಇಲ್ಲಿ ಯಾಕೋ ಶಕುನ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡಿದ್ದಾರೆ, ಇವರು ರೂಮಿಂದ ಹೊರಗಡೆ ಬಂದು ರಿಸೆಪ್ಷನಲ್ಲಿ ಕೂತ್ಕೊಂಡಿದ್ದಾರೆ. ಮತ್ತೆ ಒಂದು ವ್ಯಕ್ತಿ ಜೊತೆಲಿ ಹೋದಂಥ ವ್ಯಕ್ತಿನ ನೀನು ಬೇಗ ರೂಮ್ ಏನಿದೆ ಮಾತಾಡ್ಕೊಂಡು ಕೆಳಗಡೆ ಬಾ ಅಂತ ಇವ್ರು ಕೆಳಗಡೆ ಕಾಯ್ತಾ ಇದ್ದಾರೆ. ಇವ್ರು ಕಿಕ್ಕಲ್ಲಿದ್ದಾರೆ ಆ್ಯಕ್ಚುಲಿ. ಇವನ್ ಲಾಸ್ಟ್ ಮೂಮೆಂಟಲ್ಲಿ ಒಂದು ಹುಡುಗಿನ ಕರ್ಕೊಂಡೋಗಿದ್ದಾನೆ. ಅವ್ರವ್ರು ಏನೋ ಮಾತಾಡ್ತಾ ಇದ್ದಾರೆ, ಈ ಮನುಷ್ಯ ಇವ್ರು ಕೆಳಗಡೆ ಇದ್ದಾರೆ. ಅಲ್ಲೇನು ಮಾಡಿದ್ರೆ ರಘುವೀರ್ ನನ್ನ ಮಾತನ್ನ ತಿರಸ್ಕಾರ ಮಾಡಿದ್ರು ಅನ್ನೋ ಕಾನ್ಸೆಪ್ಟಲ್ಲಿ ಏನು ಮಾಡಿದ್ದಾನೆ, ರಘುವೀರ್ ಇಲ್ಲಿ ಲಾಡ್ಜಲ್ಲಿ ವೇಷವಾಟಿಕೆ ಮಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ಅವನೇ ಪೊಲೀಸರು ಹಾಕ್ಕೊಟ್ಟು ರಿಸೆಪ್ಷನಲ್ಲಿ ಕೂತ್ಕೊಂಡಿರೋಂಥ ವ್ಯಕ್ತಿನ ಪೊಲೀಸರು ಕರ್ಕೊಂಡೋಗಿ ಸ್ಟೇಷನಲ್ಲಿ ಕುಂಡಿಸ್ತಾರೆ. ರಘುವೀರ್ ಅವ್ರಿಗೆ ಕಿಕ್ಕೆಲ್ಲ ಎಳೆಯುತ್ತೆ. ಬೆಳಿಗ್ಗೆ ನೋಡ್ತಾರೆ ಶೆಲ್ ಒಳಗಡೆ ಇರ್ತಾರೆ. ಅವ್ರಿಗೆ ಆ ಶಾಕಲ್ಲಿ ಪಿಟ್ಸ್ ಬರುತ್ತೆ. ಮೊಟ್ಟ ಮೊದಲ ಬಾರಿಗೆ ಪಿಟ್ಸ್ ಅಟ್ಯಾಕ್ ಆಗುತ್ತೆ ಅವ್ರಿಗೆ ಆ ಶಾಕಲ್ಲಿ. ಆಮೇಲೆ ಅವ್ರಿಗವರು ಪ್ರೂಫ್ ಮಾಡ್ಕೊಳಕ್ಕೋಸ್ಕರ ಕೋರ್ಟ್ಗೆ ಓಡಾಡ್ತಾ ಇರ್ತಾರೆ. ಅಲ್ಲೊಬ್ರು ಲೈಟ್ ನಾನು ಅವಾಗ ಕರೀತಾರೆ, ನಾನು ಕೋರ್ಟ್ಗೆ ಒಬ್ಬನೇ ಹೋಗ್ತಾ ಇದ್ದೀನಿ ಕಣೋ, ಸುಮ್ಮನೆ ಇಲ್ಲಾರ್ದೆ ನನಗೆ ಇದೊಂದು ತಲೆನೋವು ಬಂತು, ಇಷ್ಟು ವರ್ಷ ನಾನು ಎಷ್ಟೋ ಕಷ್ಟದಲ್ಲಿದ್ದೆ, ನಿನಗೆ ಗೊತ್ತಲ್ಲ, ನಾನು ಆವಾಗಲೇ ಇವೆಲ್ಲ ಯಾವತ್ತೋ ಮಾಡ್ಬೋದಾಯಿತು, ನನಗೀಗ ಎಲ್ಲ ಕಮ್ ಬ್ಯಾಕ್ ಆಗಿ ನನ್ನ ಫ್ಯಾಮಿಲಿ ಒಳಗಡೆ ಸೆಟ್ಲ್ ಆಗಿದ್ದೀನಿ, ಹನ್ನೆರಡು ಸರಿ ನನಗೆ ಈ ಥರ ಒಂದು ಆಪೋದ ನನ್ನ ತಲೆ ಮೇಲೆ ಬಂತಲ್ವ ಅನ್ನೋದು ಅವ್ರಿಗೆ ತುಂಬ ಅದು ಮಾನಸಿಕವಾಗಿ ತುಂಬಾ ತುಂಬ ಅವ್ರಿಗೆ ಡಿಸ್ಟರ್ಬ್ ಆಯ್ತು. ಅದು ಒಂದು ಹೆಂಡತಿ, ಮೊದಲೇ ಹೆಂಡತಿ ಕಳ್ಕೊಂಡಿರೋದು, ಸುಮಾರು ವರ್ಷಗಳು ಇಂಡಸ್ಟ್ರಿಯಲ್ಲಿ ದೂರ ಇದ್ದು ವನವಾಸ ಪಟ್ಟಿರೋಂಥ ನೋವುಗಳು, ಮತ್ತೆ ಇವಾಗ ಏನೋ ಈಗ ಯಾವ ಹುಡುಗಿನಿಂದ ದೂರ ಆದರೂ ಮತ್ತೆ ಅದೇ ಹೆಣ್ಣನ್ನ ಮತ್ತೆ ಫ್ಯಾಮಿಲಿಗೋಸ್ಕರ ಮದುವೆ ಮಾಡ್ಕೊಂಡಿದ್ದು, ಇಷ್ಟ ಹುಡ್ ಇಲ್ದಿರೋ ಹುಡುಗಿನ ಮತ್ತೆ ಮದುವೆ ಆಗಿದ್ದು, ಮತ್ತೆ ಇದೊಂದು ಇವ್ರಿಗೆ ಅಪವಾದ, ಈ ಥರ ಹಿಂಗೆ ಮಾಡ್ತಾಯಿದ್ದಾನಂತ. ಇದು ಅವ್ರಿಗೆ ತುಂಬ ಡಿಪ್ರೆಷನ್ ಆಗಿ ಮತ್ತೆ ಹೆವಿ ಕುಡಿತಕ್ಕೆ ಹೋಗ್ತಾರೆ. ಅಲ್ಲೇನಾಗುತ್ತೆ, ಒಂದು ದಿವಸ ಅವ್ರಿಗೆ ಎದೆ ನೋವೇನೋ ಬರುತ್ತೆ. ಆ ಟೈಮಲ್ಲಿ ಗಂಗೋತ್ರಿ ಆ ಹಾಸ್ಪಿಟ್ಲಿಗೆ ಅಪಾಯಿಂಟ್ಮೆಂಟ್ ತೊಗೊತಾರೆ. ಹಾಸ್ಪಿಟ್ಲಿಗೆ ಹೋಗೋ ಟೈಮಲ್ಲಿ ಪಿಟ್ಸ್ ಬರುತ್ತೆ. ಅಂದ್ ಅಂದರೆ ಇದು ಫೈನಲ್ ಆಗಿ ಫೈನಲ್ ಆಗಿರೋ ವಿಷಯ ನನಗೆ ಅದು ಗೊತ್ತಿಲ್ಲ ಎಕ್ಸಾಕ್ಟ್ಲಿ, ಇದು ಫ್ಯಾಮಿಲಿಯಲ್ಲಿ ಮಾತಾಡಿರೋ ವಿಷಯನ ನಾನು ಹೇಳ್ತಾ ಇದ್ದೀನಿ, ನಾನು ಮಾತಾಡ್ತಾ ಇರೋದಲ್ಲ. ದಯವಿಟ್ಟು ಗೌರಿ ಅಕ್ಕ ನೀವು ಕೇಳಿದ್ರು ನನ್ನ ಮೇಲೆ ಅಪವಾದ ಹೊರಿಸ್ಬೇಡಿ, ನಿಮ್ಮ ಫ್ಯಾಮಿಲಿ ಒಳಗಡೆ ನಡೆದಿರೋಂಥ ಒಂದು ಇನ್ಸಿಡೆಂಟ್ನ ನಾನು ಹೇಳ್ತಾ ಇದ್ದೀನಿ. ಪಿಟ್ಸ್ ಬರುತ್ತಂತೆ, ನನಗೆ ಗೋವಿಂದಣ್ಣ ಹೇಳಿದ್ದು. ಏನಾಯ್ತು, ರಘುವೀರ್ ಆ್ಯಕ್ಚುಲಿ ಇವಾಗಲೂ ಬ್ಲೈಂಡ್ ಮಾಡ್ತಾರೆ. ರಘುವೀರ್ ಸರ್ ತೀರ್ಕೊಳಕ್ಕೆ ಕಾರಣ ಅವ್ರ ಎರಡನೇ ಹೆಂಡತಿ, ಇವಾಗ ಯಾರು ಪ್ರೆಸೆಂಟ್ ಗೌರಿ ಇದ್ದಾರೆ, ಗೌರಿನೇ ಕಾರಣ ಅಂತ ಹೇಳ್ತಾರೆ. ಏನಕ್ಕಂದರೆ ಅದು ನಾನು ಅವ್ರನ್ನ ಬ್ಲೈಂಡ್ ಮಾಡಿ ಹೇಳ್ತಾ ಇಲ್ಲ. ಗೋವಿಂದಣ್ಣ ನನ್ನ ಹತ್ರ ಹೇಳಿದ್ದೇನೆಂದರೆ, ನನ್ನ ತಮ್ಮನ್ನ ಸರಿಯಾದ ರೀತಿಯಲ್ಲಿ ಟ್ರೀಟ್ಮೆಂಟ್ ಮಾಡಿದ್ದಿದ್ರೆ ನಮ್ಮ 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 ತಮ್ಮ ತೀರ್ಕೊತಾ ಇರಲಿಲ್ಲ. ಅವರು ಅವ್ರನ್ನ ಕೇರ್ಲೆಸ್ ಆಗಿ ಟ್ರೀಟ್ ಮಾಡಿದ್ರು ಅನ್ನೋದು. ವಿಷಯ ಏನಂದರೆ, ಪಿಟ್ಸ್ ಬಂದಿದೆಯಂತೆ. ಪಿಟ್ಸ್ ಬಂದಾಗ ಇವ್ರ ಫ್ಯಾಮಿಲಿ ಯಾರಿಗೂ ಹೇಳಿಲ್ಲ ಅಂತೆ. ಫೋನ್ ಮಾಡಿ ಗುಲ್ಕಸ್ ಹಾಕ್ಸ್ಬಿಟ್ಟಿದ್ದಾರೆ. ಪಿಟ್ಸ್ ಬಂದಾಗ ಡಾಕ್ಟ್ರುಗಳು ಯಾರು ಗುಲ್ಕಸ್ ಹಾಕ್ಬಾರ್ದಂತೆ, ಅದೇನೋ ಬ್ಲಡ್ ಏನೋ ಕೋಲ್ಡ್ ಆಗುತ್ತಂತೆ, ಅದು ಬ ಎದೆಯಿಂದ ಬ್ರೈನ್ಗೇನೋ ಹತ್ ಎಫೆಕ್ಟ್ ಆಗುತ್ತಂತೆ. ಆಗ ಆ ಗಂಗೋತ್ರಿಯಲ್ಲಿ ಆಗ್ತಾ ಇಲ್ಲ ತುಂಬ ಅಂತೇಳಿ ಅಲ್ಲಿಂದ ಸಾಗರ್ ಅಪೋಲೋ ಹಾಸ್ಪಿಟಲ್ ಜಯನಗರ ಅಲ್ಲಿಂದ ಅಲ್ಲಿ ತೊಗೊಂಡು ಹೋಗೋ ಟೈಮಲ್ಲಿ ಇವ್ರ ಮಧ್ಯದಲ್ಲಿ ಜೀವ ಬಿಟ್ಟಿರೋದು. ಇದು ರಘುವೀರ್ ಅವರ ಎಂಡ್ ಕಾನ್ಸೆಪ್ಟ್. ಇದು ಸಂಜೆ ಆರು ಗಂಟೆನೋ ಆರೂವರೆಗೋ ನಡೆದಂಥ ಇನ್ಸಿಡೆಂಟ್ ಇದು. ಮೇನ್ ಅವ್ರು ಹೇಳೋದೇನೆಂದರೆ, ಪಿಟ್ಸ್ ಬಂದಾಗ ರಘುವೀರ್ ಹೆಂಡತಿ ನಮ್ಗೆ ಯಾರಿಗೂ ಇನ್ಫಾರ್ಮೇ ಮಾಡಿಲ್ಲ, ಹಾಗಾಗಿ ಅಟ್ಲೀಸ್ಟ್ ಹಿಂಗೆ ಬಂದಿದೆ, ಹಿಂಗೆ ಹಿಂಗೆ ಮಾಡ್ತಾಯಿದೆ ಅಂತ ಅವ್ರು ನಮ್ಮನ್ನು ಹೇಳಬೇಕಾಗಿತ್ತು, ಅದು ಕೂಡ ಹೇಳಿಲ್ಲ.
ಹೇಳ್ದವ್ರು ಯಾರು ನಿಮಗೆ?
ಗೋವಿಂದಣ್ಣ,
ಗೋವಿಂದಣ್ಣ ಯಾರು?
ಗೋವಿಂದರಾಜ್, ರಘುವೀರ್ ಸರ್ ಅವ್ರ ಅಣ್ಣ ಗೋವಿಂದರಾಜ್, ಎಂ ಗೋವಿಂದರಾಜ್, ಶೃಂಗಾರ ಕಾವ್ಯ ಸಿನಿಮಾ ಪ್ರೊಡ್ಯೂಸರ್. ನಾನು ರಘುವೀರ್ ಸರ್ ಹೋದ್ಮೇಲೆ ನಾವಿಬ್ಬರು ತುಂಬ ಚೆನ್ನಾಗಿ ಕಮ್ಯುನಿಕೇಷನಲ್ಲಿ ಇದ್ವಿ. ಹಾಗಾಗಿ ಅವ್ರ ಪ್ರತಿಯೊಂದು ಇನ್ಸಿಡೆಂಟು ನಾನು ಕೇಳಿದೆ. ಯಾಕೆ ನಾನು ಆ ಸಾಯಕ್ಕೆ ಕಾರಣ ಏನು ಹೇಗಂತ ಕೇಳಿದಾಗ ಆಮೇಲೆ ಇವರು ಹೇಳಿದ್ದು ಈ ಥರ ಹಿಂಗೆ ಹಿಂಗಾಯ್ತು ಹಿಂಗಾಯಿತು, ಅವ್ರು ನಮಗೇನು ಹೇಳಿಲ್ಲ ಸರಿಯಾಗಿ, ಇಲ್ಲ ನಮ್ಮ ತಮ್ಮನ್ನ ನಾವು ಉಳಿಸ್ಕೋಬೋದಾಯಿತು, ಅನ್ಯಾಯವಾಗಿ ನಮ್ಮ ತಮ್ಮ ಹೋದ ಅಂತ ಅದು ಒಂಚೂರು ಆ ಥರ ವಿಷಯ ಹಿಂಗೆ ಹೇಳಿದ್ರು. ಹಾಗಾಗಿ ಸ್ವಲ್ಪ ಅವರು ವೈಫ್ಗೂ ಕೂಡ ಇವರು ರಘುವೀರ್ ಸರ್ ಫ್ಯಾಮಿಲಿಯಲ್ಲಿ ಸ್ವಲ್ಪ ಮನಸ್ತಾಪ ಇದೆ ಅನ್ಕೊತೀನಿ, ನಮ್ಮ ತಮ್ಮ ಇನ್ನೂ ಇರ್ಬೋದಾಯಿತು, ಇವರು ಸರಿಯಾಗಿ ನೋಡಿಲ್ಲ ಅಂತ. ಇವ್ರು ಹೇಳೋದೇನೆಂದರೆ, ನಾನು ತುಂಬ ಚೆನ್ನಾಗಿ ನೋಡಿಕೊಂಡೆ, ನಾನು ನೋಡ್ಕೊಂಡಂಗೆ ಯಾರೂ ನೋಡ್ಕೊಂಡಿಲ್ಲ ಅಂತ ಇವ್ರು ಹೇಳ್ತಾರೆ. ಬಹುಶಃ ಇವ್ರು ನೋಡ್ಕೊಂಡಿರ್ಬೋದು, ನನಗೂ ಅದು ಗೊತ್ತಿಲ್ಲ. ಬಟ್ ಏನಂದರೆ ನಾನು ನೋಡಿರೋ ಪ್ರಕಾರ ಈ ಎರಡನೇ ಹೆಂಡತಿ ಏನಿದ್ದಾರೆ ಇವರು ಗೌರಿ ಅಕ್ಕ ಅವರು, ಅವ್ರು ಹೆಚ್ಚಾಗಿ ಯಾರನ್ನೂ ಮನೆಗೆ ಸೇರಿಸ್ತಾ ಇರಲಿಲ್ಲ. ಅವರು ತುಂಬ ಕಂಟ್ರೋಲ್ ಮಾಡೋರು ಎಲ್ರೂ. ನಾವೇ ಫೋನ್ ಮಾಡಿದ್ರೆ ಇಲ್ಲ ಅಣ್ಣ ಇಲ್ಲ ಹಂಗೆ ಇಲ್ಲ ಹೀಗಂತ ಫೋನ್ ಕಂಟ್ರೋಲ್ ಮಾಡೋದು. ಅವರು ನಾವು ಫೋನ್ ಮಾಡಿದ್ರು ಫೋನ್ ಕೊಡ್ತಿರ್ಲಿಲ್ಲ, ನಮ್ಮ ಫೋನ್ ಅವ್ರು ರಿಸೀವ್ ಮಾಡೋರು. ಸ್ವಲ್ಪ ನಮ್ಮನ್ನು ಅವ್ರು ಕನ್ಮ ಒಂದು ಕಮ್ಯುನಿಕೇಷನ್ನ ಅವಾಯ್ಡ್ ಮಾಡಿದ್ರು ಅಂತಲೇ ಹೇಳ್ಬೋದು. ಅದು ಸ್ವಲ್ಪ ನಮಗೂ ಬೇಜಾರಾಯಿತು. ನಾವು ರಘುವೀರ್ ಸಾರು ಜೊತೆಲಿ ತುಂಬ ವರ್ಷಗಳು ನಾವು ಅವ್ರ ಜೊತೆ ಟ್ರಾವೆಲ್ ಮಾಡ್ಕೊಂಬಂದು ಇವತ್ತು ನಮ್ಮ ಗುರುಗಳನ್ನ ಇವ್ರು ನಮ್ಮನ್ನು ನೋಡ್ಲಿಕ್ಕೂ ಭೇಟಿ ಮಾಡೋಕ್ಕೂ ಕೂಡ ಇವ್ರು ಅವಾಯ್ಡ್ ಮಾಡ್ತಾ ಇದ್ದಾರಲ್ವಾ, ನಮ್ಮ ಸರಿಯಾಗಿ ಫೋನಲ್ಲಿ ಕೂಡ ಮಾತಾಡೋಕ್ಕೆ ಬಿಡ್ತಾ ಇಲ್ಲ ಅನ್ನೋದು ನಮ್ಮ ನನಗೂ ಮನ್ಸು ಒಂದೊಂದ್ಸರಿ ಎಲ್ಲೋ ಮನಸ್ಸಲ್ಲಿ ಬರ್ತಾ ಇತ್ತು. ಹಾಗಾಗಿ ನಾನು ಕೂಡ ರಘುವೀರ್ ಸರ್ ಕರೆದಾಗೆಲ್ಲ ನಾನು ಆ್ಯಕ್ಚುಲಿ ಹೆಚ್ಚಾಗಿ ನಾನು ಭಾಗವಹಿಸ್ತಾ ಇರಲಿಲ್ಲ. ಯಾಕಂದರೆ ಸಿಂಧು ಅಕ್ಕ ನಮ್ಮ ಜೊತೆಲಿ ಇದ್ದಂಗೆ ಇವ್ರ ಸೆಕೆಂಡ್ ವೈಫ್ ನಮ್ಮ ಜೊತೆಲಿ ಆ ಥರ ಇರಲಿಲ್ಲ. ಒಂದು ಮಾತಲ್ಲಾಗಿರ್ಬೋದು, ಒಂದು ಕಂಫರ್ಟಬಲ್ ಆಗಿ, ಒಂದು ಏನು ಹೇಳ್ತೀವಿ, ಒಂದು ಅನ್ಯೂನ್ಯತೆ, ಒಂದು ಒಂದು ಸಂಪರ್ಕ ಏನು ಹೇಳ್ತೀವಿ, ಒಂದು ಮನುಷ್ಯನಲ್ಲಿ ಒಂದು ಒಂದು ಗೌರವ ರೀತಿಯಲ್ಲಿ ಬನ್ನಿ ಹೋಗಿ ಕೂತ್ಕೊಳ್ಳಿ, ಆ ಆ ಆ ಒಂದು ನಮಗೆ ಆ ರೆಸ್ಪೆಕ್ಟು ಸಿಗ್ತಾ ಇರಲಿಲ್ಲ. ಆಗ ನಮಗೊಂಚೂರು ಡಿಸ್ಟರ್ಬ್ ಆಗೋದು. ಹಾಗಾಗಿ ನಾವು ಕೂಡ ಬೇಡ, ಅವ್ರು ಏನಿದ್ರು ನಮ್ಮ ಮೊದಲು ಸಿಂಧು ಅಕ್ಕ ಸಿಂಧು ಅಕ್ಕನೇ, ಇವರು ಇವರೇ ಅನ್ನೋದು ಆ ರೀತಿ ನಾವು ಕೂಡ ಆ ಹಿಟ್ಟಿನಲ್ಲಿ ಸ್ವಲ್ಪ ಕ್ಲೋಸ್ ಆಗೋಕ್ಕೆ ಹೋಗ್ತಾ ಇರಲಿಲ್ಲ. ಆಲ್ರೆಡಿ ತುಂಬ ವರ್ಷ ಇವ್ರ ಜೊತೆ ನಾವು ಟ್ರಾವೆಲ್ ಆಗಿದ್ವಲ್ವಾ, ಆಮೇಲೆ ಇವ್ರು ನಮ್ಗೆ ಸ್ವಲ್ಪ ಸಿಂಧು ಅಕ್ಕ ಅಷ್ಟು ಕಂಫರ್ಟಬಲ್ ಆಗಿ ಇದ್ಬಿಟ್ಟಿದ್ದಿದ್ರೆ ನಾವು ಹೋಗೋದು ಆವಾಗ ಸಂಪೂರ್ಣವಾಗಿ ಇವ್ರಿಗೆ ಅದು ಮೈಸೂರು ಇನ್ಸಿಡೆಂಟ್ ಆಗಿರ್ಬೋದು ಅಥವಾ ಇನ್ನೊಂದು ಅವ್ರಿಷ್ಟು ಬೇಗ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಲಿಕ್ಕೆಲ್ಲ ಸಾಧ್ಯ ಆಗ್ತಿರ್ಲಿಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ ಅಷ್ಟೇ. ಅದು ವಿಧಿಯಾಟ ಏನೂ ಮಾಡೋಕ್ಕಾಗಲ್ಲ, ಬಟ್ ಎಲ್ಲೋ ಒಂದು ಕಡೆ ಒಂದು ಕಂಟ್ರೋಲ್ ಮಾಡ್ಬೋದಾಯಿತು ಅಂತ. ಯಾಕಂದರೆ ಈಗ ಮನುಷ್ಯ ಐದು ನಿಮಿಷ ಮಾತಾಡೋದು, ಹತ್ತು ನಿಮಿಷ ಮಾತಾಡೋದು ಅದು ನಮ್ಮ ಕೈಲಿ ಇರುತ್ತೆ. ಹಾಗೆ ಒಂದೊಂದ್ಸರಿ ಜೀವನ ಕೂಡ ಅದು ನಮ್ಮ ಕೈಲಿ ಕೆಳಗಡೆ ಮೇಲ್ಗಡೆ ಬ್ಯಾಲೆನ್ಸ್ ಮಾಡೋಕೆ ಎಲ್ಲೋ ಒಂದು ಕಡೆ ಸಾಧ್ಯತೆ ಇರುತ್ತೆ, ಇರಬಹುದು, ಇಲ್ಲ ಅಂದರೂ ಅದು ನಮ್ಮ ವಿಧಿ ಅಷ್ಟೇ.